ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನಿಮಗೋಸ್ಕರ ಹೊಸ ಒಂದು ವಿಷಯವನ್ನು, ನಿಮ್ಮ ಕಷ್ಟಗಳನ್ನು ತೀರಿಸಿಕೊಳ್ಳಲು ಇದೊಂದು ಸುವರ್ಣ ಅವಕಾಶ. ಈ ದೇವಾಲಯದಲ್ಲಿ ತುಂಬ ಅದ್ಭುತವಾದ ಪವಾಡಗಳು ನಡೆಯುತ್ತವೆ. 100% ಪರಿಹಾರ ಉಂಟು. ಸಾವಿರಾರು ಭಕ್ತರು ಆಗಮಿಸಿ ತುಂಬ ಅನುಕೂಲವನ್ನು ಪಡೆದುಕೊಂಡಿದ್ದಾರೆ. ನಿಮಗೂ ಸುವರ್ಣ ಅವಕಾಶ ಇರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋವನ್ನು ನೋಡಿ ಭಕ್ತಾದಿಗಳು ನಿಮ್ಮ ಕಷ್ಟಗಳನ್ನು ತೀರಿಸಿಕೊಳ್ಳಿ.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತೆ ನಮಸ್ತೆ ನಮೋ ನಮಃ. ಹರಿ ಓಂ. ಮಹಾಲಕ್ಷ್ಮೀ ಚಕ್ರಚೌಡೇಶ್ವರಿ ತಾಯಿ ದೇವತಾ ಮುನೇಶ್ವರ ಸ್ವಾಮಿ ಮಹೇಶ್ವರಮ್ಮ ಮಾರಿಯಮ್ಮ ಕರಗದಮ್ಮ ಸಪ್ತಮಾತೃಕ ಮಹಾಕಾಳಿ ನಾಗದೇವತಾ ಪ್ರೀತ್ಯಾರ್ಥಂ ಮಹಾಕಾಳಿ ತಾಯಿ ದೇವತಾ ಪ್ರೀತ್ಯಾರ್ಥಂ ಕೇಳಿ.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ಮೇಡಮ್ ನಮಸ್ಕಾರ.
ನಮಸ್ತೆ.
ಮೇಡಮ್, ಯಾವ ಊರಿಂದ ಬಂದಿದ್ದೀರಾ?
ನಮ್ಮದು ವಿಜಯಪುರ ಹತ್ರ ಇಳುವಳ್ಳಿ ಅಂತ.
ವಿಜಯಪುರನಾ?
ಹಾಂ.
ಹಾಂ, ಅಲ್ಲಿಂದ ಇಲ್ಲಿ ಬಂದಿದ್ದೀರಾ. ನಿಮ್ಗೆ ಇಲ್ಲಿ ಏನಾಗಿದೆ ಮೇಡಮ್ ಒಳ್ಳೇದು ಈ ದೇವಸ್ಥಾನಕ್ಕೆ ಬಂದಾಗಿಂದ?
ಹಾಂ, ಇದೆ ಇದೆ, ತುಂಬ ಚೆನ್ನಾಗಿ ಒಳ್ಳೇದಾಗ್ತು ಬಂದಿದ್ದಕ್ಕೆ. ನಾವು ಸುಮ್ಮನೆ ಎಲ್ಲ ಹೋಗ್ತಾ ಇದ್ದ ಬಂದಿದ್ದಷ್ಟೇ ನೋಡೋಕ್ಕೆ ಅಂತ. ಬಂದಾಗಿಂದ ಸ್ವಲ್ಪ ಒಳ್ಳೇದೇ ಬಂತು, ರಿಸಲ್ಟ್ ಎಲ್ಲ ಬಂತು. ಮತ್ತು ನನ್ನ ಫ್ರೆಂಡ್ಸ್ಗೆ, ನಮ್ಮ ಅಕ್ಕ ತಂಗಿಗೆ ಅವ್ರಿಗೆಲ್ಲ ಹೇಳಿದ್ವಿ, ಬಂದು ಹೋಗ್ರಿ ಒಂದ್ಸತಿ, ಚೆನ್ನಾಗಿದೆ ದೇವಸ್ಥಾನ, ಚೌಡೇಶ್ವರಿ ಬೇರೆ ಶಕ್ತಿ ದೇವತೆ ಅಂತ ಹೇಳಿದ್ವಿ. ಮತ್ತು ಹಾಂ, ಇತ್ತು.
ಮ್ಯಾಮ್, ಏನಾದರೂ ಸಮಸ್ಯೆ ಆಯ್ತಾ?
ಮನೆ ಹತ್ರ ಸ್ವಲ್ಪ ಏನೋ ಸಮಸ್ಯೆ ಇತ್ತು, ನಮ್ಗೆ ಗೊತ್ತಿರಲಿಲ್ಲ ಆ ಥರ ಇದೆ ಅಂತ. ಸ್ವಾಮಿ ಬಂದಮೇಲೆ ಹೇಳಿದ್ರು ಪಾಪ, ಇಲ್ಲಿ ಈ ಥರ ಹಿಂಗಿದೆ ಸಮಸ್ಯೆ, ಸ್ವಲ್ಪ ಸಾಲ್ವ್ ಮಾಡ್ಕೊಳ್ರಿ ಅಂತ. ಬಟ್ ಬಂದಮೇಲೆ ಅವರು ಹೇಳಿ ಒಂದ್ಸತಿ ಬಂದರು ಮನೆ ಹತ್ರ, ಬಂದು ನೋಡಿ ಸಮಸ್ಯೆ ಇದೆ ಸರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಹಾಂ.
ನಿಮ್ಮ ಮನೆಗೆ ಬಂದಿದ್ದೀರಾ ಮೇಡಮ್ ಸ್ವಾಮಿಗಳು?
ಹಾಂ, ಬಂದಿದ್ರು. ಬಂದು ಮನೆ ಹತ್ರ ಎಲ್ಲ ಸ್ವಲ್ಪ ನೋಡಿ, ಏನೋ ಸಮಸ್ಯೆ ಇದೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ, ಓಕೆ.
ಸರಿ ಬನ್ನಿರಿ, ಒಂದು 3 ವಾರ ಇಲ್ಲ 5 ವಾರ ಬನ್ನಿರಿ ಅಂತ ಹೇಳಿದ್ರು. ಬಟ್ ಬಂದಾಗ ಚೆನ್ನಾಗಿ ನಮ್ಗೆ ರಿಸಲ್ಟ್ ಬಂತು ಇಲ್ಲಿ ಅಮ್ಮಂದು. ಮತ್ತು ಇಲ್ಲಿ ಪ್ರತ್ಯಂಗಿರಿ ಹೋಮಕ್ಕೆ ಬಂದಮೇಲಂತೂ ಒಳ್ಳೆ ರಿಸಲ್ಟು. ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಬೇರೆ ಏನಾದರೂ ಸಮಸ್ಯೆ ಇರ್ಬೋದು, ತುಂಬ ಒಳ್ಳೇದಾಯ್ತು ಇಲ್ಲಿ ಬಂದಮೇಲೆ. ಅದಂತೂ ಪಕ್ಕಾ ರಿಸಲ್ಟು. ಅಮ್ಮಂದು ಆಶೀರ್ವಾದನೂ ಐತಲ್ವಾ, ತುಂಬ ಚೆನ್ನಾಗಿ ಒಳ್ಳೇದಾಯ್ತು ನಮಗೆ.
ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರ್ಬೋದು, ಬಂದು ಆರಾಮಾಗಿ ಅಮ್ಮನ ಸೇವೆ ಪಡಿಬೋದಾ?
ಅಮ್ಮನ ನಂಬಿ ಬರ್ಬೋದಾ? ಅಮ್ಮನ ನಂಬಿ ಬರ್ಬೋದಾ?
ಬರ್ಬೋದು ಬರ್ಬೋದು, 100%. ಮತ್ತು ಇದಕ್ಕಂತೂ ಪ್ರತ್ಯಂಗಿರಿ ಹೋಮಗಂತೂ ಆರಾಮ್ಸೆ ಬಂದು ಅಮ್ಮಂದು ಆಶೀರ್ವಾದ ತಗೊಂಡು ಹೆಲ್ತು ತುಂಬ ಚೆನ್ನಾಗಿ ಒಳ್ಳೇದು ಇದಾಗುತ್ತೆ. ಬಂದು ಆಶೀರ್ವಾದ ತಗೊಂಬೋದು ಅಮ್ಮಂದು. ಮತ್ತು ಇಲ್ಲಿ ಒಂದಲ್ಲ 5 ದೇವರಿದ್ದಾರಲ್ಲ, ಎಲ್ಲ ಒಳ್ಳೆ ರಿಸಲ್ಟೇ ಇದೆ.
ಹೌದಾ?
ಹಾಗಾಗಿ ಬಂದು ಆರಾಮ್ಸೆ ಅಮ್ಮನ ಆಶೀರ್ವಾದ ಪಡ್ಕೊಬೋದು. ತುಂಬ ಚೆನ್ನಾಗಿದೆ ಬಿಡ್ರಿ, ಬಂದು ಒಂದ್ಸತಿ ಅವರು.
ಹಾಂ.
ನನ್ನ ಹೆಸರು ಚೇತನ ಅಂತ. ಇಲ್ಲಿ ಬಂದಿದ್ದಕ್ಕೆ ತುಂಬ ಒಳ್ಳೇದಾಗಿದೆ. ಚಕ್ರಚೌಡೇಶ್ವರಿ ತಾಯಿಗೆ ವಿಜಯಸ್ವಾಮಿಯವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ ಪೂಜೆಗಳು ಎಲ್ಲ. ನಾವು ಹೋಗಿದ್ದಕ್ಕೂ ಬಂದಿದ್ದಕ್ಕೂ ನಮ್ಮನೆಗೂ ಬಂದಿದ್ರು ಅವರು. ಮಾಟ ಮಂತ್ರ ಈ ಥರ ಎಲ್ಲ ಮಾಡ್ತಾ ಇತ್ತು. ಅವರಿಂದ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಈಗೂ ಒಳ್ಳೇದಾಗ್ತಾ ಇದೆ. ಈ ಪ್ರತ್ಯಂಗಿ ಹೋಮಕ್ಕೆ ಬಂದಾಗಿಂದ ತುಂಬಾ ಒಳ್ಳೇದಾಗಿದೆ ನಮಗೆ. ಮಗಗೆ ಬರೇ ಮೈಯಲ್ಲಿ ಹುಷಾರಿರ್ಲಿಲ್ಲ, ಅವನಿಗೂ ಸ್ವಲ್ಪ ಸರಿ ಹೋಗಿದೆ ಎಲ್ಲ. ಆ ಥರ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ. ಇನ್ನು ಬಂದು ಭಕ್ತಾದಿಗಳು ಬರ್ಬೋದು, ಚೆನ್ನಾಗಿ ಅವ್ರಿಗೆ ಒಳ್ಳೇದಾಗುತ್ತೆ, ಮುಂದೆನೂ ಒಳ್ಳೇದಾಗುತ್ತೆ ಇಲ್ಲಿ ಅಂತ ನಮ್ಮ ನಂಬಿಕೆ ಇದೆ. ಆಯಮ್ಮ ಅವರು ಇದ್ದಾರಲ್ವಾ, 5 ಜನ ಇದ್ದಾರೆ. 5 ಜನನೂ ತುಂಬಾನೇ ಪವರ್ಫುಲ್ಲು ದೇವಿ. ನಮಗಂತೂ ತುಂಬಾನೇ ಒಳ್ಳೇದಾಗಿದೆ ಇಲ್ಲಿ ಬಂದಾಗ.
ಮೇಡಮ್, ನೀವು ಯಾವ ಊರಿಂದ ಬಂದಿದ್ದೀರಾ ಮೇಡಮ್?
ನಾವು ಹಬ್ಲೂಡು ಶಿಡ್ಲಘಟ್ಟದಿಂದ.
Sidlaghatta Ablur.
ಹಾಂ.
Okay, thank you madam. ಹಾಂ.
ನಮ್ಮದೊಂದು 3 ಪ್ರಾಬ್ಲಮ್ ಇತ್ತು.
ಹಾಂ.
3 ಪ್ರಾಬ್ಲಮ್ನ ಚಾಲು ಮಾಡೋಕ್ಕಂತ ನಾವು ಇಲ್ಲಿ ಫಸ್ಟ್ ಬಂದಿದ್ದಿಲ್ಲ. ಅಜ್ಜಿ ಇಕ್ಕಿದ್ದು.
ಹಾಂ.
ಅಜ್ಜಿ ಇಕ್ಕಿದ ಮೇಲೆ ನಮ್ಗೆ ಒಂದೊಂದು ಒಂದೊಂದು ಒಂದೊಂದೇನೆ ಎಲ್ಲ ಪ್ರಾಬ್ಲಮ್ಗಳು ಎಲ್ಲ ಚಾಲು ಆಯಿತು. ಆ ಚಾಲು ಆದಮೇಲೆ ನಾವು ಇವತ್ತೂ ನಾವು ಬಿಡದಿರೋ ಬರ್ತಾಯಿದ್ದೀರಿ. ಆ ಅಮ್ಮನ ಕೃಪೆಯಿಂದ ಅಷ್ಟು ಚೆನ್ನಾಗಿ ನಡೀತಾ ಇದೆ ಈ ದೇವಸ್ಥಾನದಾಗ. ಅಷ್ಟೇ ಎಲ್ಲ ಕರೆಕ್ಟಾಗಿ ಹೇಳ್ತಾರೆ ಅವರು ಇರೋದನ್ನ, ಅದ್ರ ತಕ್ಕಂಗೆ ಕರೆಕ್ಟಾಗಿ ಎಲ್ಲ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲರಿಗೂ ಸುಮಾರು ಸಾವಿರಾರು ಜನಕ್ಕೂ ಇಲ್ಲಿ ಬಂದವ್ರಿಗೂ ಒಳ್ಳೇದಾಗಿದೆ. ಅದರಿಂದ ಈ ಅಮ್ಮನ ತಾಯಿನ ನಂಬ್ದಿರೋ ನಾವು ನಂಬ್ಕೊಂಡು ನಾವು ಇಲ್ಲಿ ಬರ್ತಾ ಇದ್ದೀರಿ. ಆ ಒಂದಿದ್ರ ಮ್ಯಾಗ ಆ ಅಮ್ಮನ ತಾಯಿ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ತಾವಳೆ ನಮ್ಮ ಮನೆ ಸಂಸಾರನೂ ನಮ್ಮ ಇದನ್ನೆಲ್ಲನೂ.
ಓಕೆ ಅಣ್ಣ, ನಿಮಗೆ 3 ಪ್ರಾಬ್ಲಮ್ ಇತ್ತು ಅಂತಾರಲ್ಲ, ಏನೇನು ಪ್ರಾಬ್ಲಮ್ ಇತ್ತು?
ಹ್ಞೂ ಹಾಂ. ನಮ್ಕ ಮೈಕ ಆರೋಗ್ಯ ಅಷ್ಟು ಹೆಚ್ಚು ಕಮ್ಮಿ ಇತ್ತು.
ಹಾಂ,
ಆಮೇಲೆ ನಮ್ಮ ಮಗಳದ್ದು ಅಷ್ಟು ಪ್ರಾಬ್ಲಮ್ ಇತ್ತು.
ಅದೇ ಏನು ಪ್ರಾಬ್ಲಮ್ ಅಂತ ಹೇಳ್ಬೇಕಲ್ವಾ?
ಪ್ರಾಬ್ಲಮ್ ಅಂದರೆ ನಮ್ಗೆ ಮೈಕ ಜಾಸ್ತಿ ಹೆಚ್ಚು ಕಮ್ಮಿ ಇತ್ತು, ಆರೋಗ್ಯ ಸಮಸ್ಯೆ ಇತ್ತು.
ಹಾಂ, ಆರೋಗ್ಯ ಸಮಸ್ಯೆ ಇತ್ತು. ಹಾಂ.
ಆ ಆರೋಗ್ಯ ಸಮಸ್ಯೆ ಎಲ್ಲ ಕ್ಲಿಯರ್ ಆಯಿತು.
ಹಾಂ.
ಆಮೇಲೆ ಮನೆ ಕಡೆಯವ್ರು ಅಷ್ಟು ಏನಾರು ಅಷ್ಟು ಇದಾಗಿತ್ತು ಪ್ರಾಬ್ಲಮ್ ಕೆಡ್ಕ ಸಂಬಂಧ, ಅದೂ ಚಾಲು ಆಯಿತು.
ಹಾಂ. ಓಕೆ.
ಆಮೇಲೆ ನಮ್ಮ ಮಗಳದ್ದು ಒಂದು ಪ್ರಾಬ್ಲಮ್ ಇತ್ತು, ಅದೂ.
ಹ್ಞೂ. ನೀವು ಯಾವ ಊರಿಂದ ಬರ್ತಾಯಿದ್ದೀರಾ?
ನಾವು ಹೊಸಕೋಟೆಯಿಂದ ಆಚೆ ಮಾಲೂರು ಹತ್ರ ಕಾಜಿ ಹೊಸಳ್ಳಿ ಅಂತ.
ಕಾಜು ಹೊಸಳ್ಳಿ.
ಹಾಂ,
ಅಲ್ಲಿಂದ ಇಲ್ಲಿ ಬಲ್ಲಿ ಪ್ರತಿದಿನ ಬರ್ತೀರಾ ಇಲ್ಲ?
ಪ್ರತಿದಿನ ಬರಲ್ಲ ನಾವು, ವಾರಕ್ಕೆ 15 ದಿವ್ಸಕ್ಕಾದ್ರೂ ನಾವು ಬಂದು ಇಲ್ಲಿ ದರ್ಶನ ಮಾಡಿದರೆ ನಮ್ಗೆ ಸಮಾಧಾನ ಆಗೋದು.
ಹಾಂ, ಓಕೆ ಅಣ್ಣ, ಓಕೆ.
ಹ್ಞೂ.
ಹ್ಞೂ.
ಹಾಂ
ಮೊದಲು ಈ ಕ್ಷೇತ್ರದಲ್ಲಿ
ಹಾಂ
ನಾನಾ ಸಮಸ್ಯೆಗಳು,
ಹಾಂ
ಜನಗಳದ್ದು ಏನು ಕಷ್ಟ ಇದೆಯೋ ಆ ಕಷ್ಟ ಬಗೆಹರಿಸುವಂಥ ಜಾಗ ಈ ಸ್ಥಾನ.
ಹಾಂ
ಈ ಸ್ಥಾನದಲ್ಲಿ ವಾಮಾಚಾರ ಮತ್ತು ಕೆಡುಕು ಏನು ಯಥೇಚ್ಛವಾಗಿ ನಡೀತಾ ಇದೆಯೋ ಅದು ಇಲ್ಲಿ ಬರುವಂಥ ಭಕ್ತಾದಿಗಳೇ, ಇಲ್ಲಿ ಯಾರು ಏನು ಸಮಸ್ಯೆ ಇದ್ರೂ ಕೆಡುಕೋ ಮನೆ ಹತ್ರ ಆಗಿರಲಿ, ಅವ್ರ ಭೂಮಿನಾಗಾಗಿರಲಿ, ಎಲ್ಲೇ ಆಗಿರಲಿ, ನಾವು ಅದನ್ನು ತಕ್ಕೊಡ್ತೀವಿ.
ಹ್ಞೂ ಹ್ಞೂ
ತಕ್ಕೊಟ್ಟು ಮತ್ತೆ ಅದು ಮತ್ತೆ ಅವ್ರಿಗೇನು ಪುನಃ ಆಗದೆ ಇರೋ ಥರ ಅದನ್ನು ಬಂದೋಬಸ್ತ್ ಮಾಡಿ ಮತ್ತೆ ಅದನ್ನು ಎದುರು ಮಾಡಿಕೊಡ್ತೀವಿ.
100%.
100% ಕೆಲಸ ಆಗ್ತದೆ. ಕರೆಕ್ಟಾಗಿ ಏನು ಕರೆಕ್ಟಾಗಿ ತಾಯಿ ಅದು ಕರೆಕ್ಟಾಗಿ ಪ್ರಶ್ನೆ ಅವ್ರ ಭಕ್ತಾದಿಗಳು ಕೇಳಿದರೆ ಪರ್ಫೆಕ್ಟಾಗಿ ಹೇಳುವಂಥ ಜಾಗ ಈ ಸ್ಥಾನ.
ಹ್ಞೂ ಹ್ಞೂ
ಏನು ಅವ್ರದ್ದು ಏನಿದೆಯೋ ಭಕ್ತಾದಿಗಳು ಬಂದು ಕುತ್ಕೊಂಡ್ರೆ ಸಾಕು, ಅವ್ರದ್ದು ಕರೆಕ್ಟಾಗಿ ಇಂಥದ್ದೇ ಆಗಿದೆ ಅಂತ ಕರೆಕ್ಟಾಗಿ ಹೇಳ್ತದೆ.
ಹ್ಞೂ
ಏನೋ ಒಂದು ಕಳುವಾಗಿರ್ಬೋದು, ಮಾಲಾಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಮತ್ತು ಬಂಗಾರ ಆಗಿರ್ಬೋದು, ಒಬ್ಬ ವ್ಯಕ್ತಿ ಕಾಣೆ ಆಗಿರ್ಬೋದು, ಮತ್ತು ಕೆಡಕು ಮನೆ ಹತ್ರ ಎಲ್ಲಿದೆಯೋ ಅದು ಇಂಥ ಜಾಗದಾಗಿದೆ ಅಂತ ಹೇಳ್ತದೆ.
ಹಾಂ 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 ಹಾಂ
ಭೂಮಿನಾಗ ಏನಾಗಿದೆಯೋ ಭೂಮಿನಾಗ ಇಂಥದ್ದೇ ಅಂತ ಹೇಳ್ತದೆ.
ಹಾಂ
ಮತ್ತು ಯಾರು ಏನು ಮಾಡ್ತಾವ್ರೆ ಅದು ಕರೆಕ್ಟಾಗಿ ಇಂಥವರೇ ಮಾಡ್ತದೆ ಅಂತ ಹೇಳ್ತದೆ.
ಹ್ಞೂ. ಆಯಿತು ಸ್ವಾಮಿಗಳೇ, ಭಾಳ ಧನ್ಯವಾದಗಳು ಮಾಹಿತಿ ಕೊಟ್ಟಿದ್ದಕ್ಕೆ.